ಬಸವಾದಿ ಶರಣರನ್ನು, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುಗಳು, ಕನ್ನಡದ ಕುಲಗುರುಗಳಾದ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರನ್ನು ಹಾಗೂ ಈ ನಾಡು ನುಡಿ ಸಂರಕ್ಷಣೆಗಾಗಿ ಹೋರಾಟ ಮಾಡಿದಂತ ಎಲ್ಲ ಮಹನೀಯರಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಇಂದಿನ ಈ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪರಂಪೂಜ್ಯ ಗುರುಗಳು, ಮಾತೃ ಹೃದಯಗಳು, ಅನುಭವ ಮಂಟಪದ ಅಧ್ಯಕ್ಷರು, ಇವತ್ತಿನ ಇಪ್ಪತ್ತೊಂದನೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನದ ಸರ್ವಾಧ್ಯಕ್ಷರು ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಇನ್ನೋರ್ವ ಪರಮಪೂಜ್ಯರು ಈ ಕಾರ್ಯಕ್ರಮದ ನೇತೃತ್ವ ವಹಿಸಿರುವ ಈ ನಾಡು ನುಡಿಯ ಸಂರಕ್ಷಣೆಗಾಗಿ ಹಗಲಿರುಳು ಶ್ರಮ ಮಾಡ್ತಕ್ಕಂಥ ಪರಮಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಹಾರ್ಕೂಡ್ ಪೂಜ್ಯವರಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಪೂಜ್ಯ ಭಂತೇಜಿಯವರಿಗೂ ನನ್ನ ನಮನಗಳನ್ನು ಸಲ್ಲಿಸಿ, ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿದಂತ ಮಾನ್ಯ ಶ್ರೀ ಮನು ಬಳಿಗಾರ್ ಅವರ ಮಿತ್ರರಾದ ರಹೀಂ ಖಾನ್ ರವರು ಈಗಾಗಲೇ ಬಂದು ನಿರ್ಗಮಿಸಿದ್ದಾರೆ, ಮತ್ತೆ ಬರಬಹುದು. ಆತ್ಮೀಯರಾದಂತ ಕಾರ್ಯಕ್ರಮದ ಆಯೋಜಕರಾದ ಬೀದರ್ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಶ್ರೀ ಸುರೇಶ್ ಚನ್ಶೆಟ್ಟಿ ಅವರ, ನಮ್ಮ ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಮತ್ತು ಬೀದರ್ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಆತ್ಮೀಯರಾದಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರ ಅಭಿನಂದನೆಗೆ ಪಾತ್ರರಾದಂತಹ ಶ್ರೀ ಬಸವರಾಜ್ ಜಾಬ್ಶೆಟ್ಟಿ ಅವರೇ, ಶ್ರೀ ರಾಜೇಂದ್ರ ಕುಮಾರ್ ಗಂದಿಗೆ ಅವರೇ, ಇಲ್ಲಿ ಶಶಿಕಾಂತ್ ಶಂಬೆಳ್ಳಿ ಅವರಿದ್ದಾರೆ, ಮೊಹಮ್ಮದ್ ಗೌಸ್ ಅವರಿದ್ದಾರೆ, ಸಹೋದರಿ ಲಕ್ಷ್ಮೀಬಾಯಿ ಹಂಗರ್ಗಿ ಅವರು, ಇನ್ನೂರ ಹಿರಿಯ ಸಹೋದರಿಯಾದಂತಹ ಶ್ರೀಮತಿ ಗುರಮ್ಮ ಸಿದ್ದಾರೆಡ್ಡಿ ಅವರು, ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಮಟ್ಟದ ಅಧ್ಯಕ್ಷರುಗಳು ಮತ್ತು ಇಲ್ಲಿ ಎಂ ಎಸ್ ಮನೋಹರ್ ಅವರಿದ್ದಾರೆ, ವಿಜಯ್ ಕುಮಾರ್ ಸೋನಾರೆ ಇದ್ದಾರೆ, ಬಿ ಜಿ ಶೆಟ್ಕಾರ್ ಅವರಿದ್ದಾರೆ, ಎಲ್ಲ ಉಪಸ್ಥಿತರಿರುವಂತಹ ಮಾಜಿ ನಗರಸಭೆ ಪ್ರಾಧಿಕಾರದ ಅಧ್ಯಕ್ಷರಾದಂತ ಶ್ರೀ ಬಾಬು ವಾಲಿ ಅವರ, ನಿಕಟಪೂರ್ವ ಹಿಂದಿನ ಅಧ್ಯಕ್ಷರಾದಂತ ಶ್ರೀ ಸಿದ್ದರಾಮಪ್ಪ ಮಾಸಿಮಾರ ಅವರ, ಮತ್ತೆಲ್ಲ ಅನೇಕ ಜನ ಎಲ್ಲ ಇದ್ದಾರೆ, ಪೂಜ್ಯರಿದ್ದಾರೆ. ಕಾರ್ಯಕ್ರಮದಲ್ಲಿ ಅತ್ಯಂತ ಕ್ರಿಯಾಶೀಲರಾಗಿ ಇವತ್ತು ಬೀದರ್ ಜಿಲ್ಲೆಯಲ್ಲೇ ಈ ನಾಡು ನುಡಿಗಾಗಿ ಬಹಳಷ್ಟು ಜಾಗೃತ ವಹಿಸಿಕೊಂಡು ಸೇವೆ ಮಾಡ್ತಕ್ಕಂಥ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿಗಳಾದ ಪೂಜ್ಯ ಗುರುಬಸವದೇವರಿಗೂ ನನ್ನ ನಮನಗಳನ್ನು ಹೇಳಿ, ಇಲ್ಲಿ ಉಪಸ್ಥಿತರಿರುವಂತ ಎಲ್ಲ ಕನ್ನಡ ಅಭಿಮಾನಿಗಳೇ, ಸಹೋದರ ಸಹೋದರಿಯರೇ, ಮಾಧ್ಯಮದ ಮಿತ್ರರೇ, ಕಲಾವಿದರೇ, ಬಂಧುಗಳೇ, ನಿಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ಶರಣ ಶರಣಾರ್ಥಿಗಳು. ಬಹಳ ಖುಷಿ ಆಗ್ತಾ ಇದೆ, ಬಹಳ ಸಂತೋಷ ಆಗ್ತಾ ಇದೆ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಇವತ್ತೇನು ಇಪ್ಪತ್ತೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎರಡು ದಿವಸಗಳವರೆಗೆ ನೀವೆಲ್ಲ ಆಯೋಜನೆ ಮಾಡಿದ್ದೀರಿ. ಅದರಲ್ಲಿ ವಿಶೇಷವಾಗಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪರಮಪೂಜ್ಯ ಕನ್ನಡದ ಗುರುಗಳು, ಕನ್ನಡದ ಹಿರೇಮಠ ಅಂತೇಳಿ ಪ್ರಖ್ಯಾತಿ ಪಡೆದಂತಹ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿಗಳು, ಈ ನಮ್ಮೆಲ್ಲರ ಆರೋಗ್ಯ ದೇವರಾದಂತಹ ಪರಮಪೂಜ್ಯ ಚನ್ನಬಸವ ದೇವರ ಉತ್ತರಾಧಿಕಾರಿಯಾಗಿ ಇವತ್ತೇನು ಅವರು ಸೇವೆ ಮಾಡ್ತಾ ಇದ್ದಾರೆ ಪರಮಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಇದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ. ಇವತ್ತು ಅವರೇನು ಯಾವ ರೀತಿಯಲ್ಲಿ ಹಿರೇಮಠ ಸಂಸ್ಥಾನದಲ್ಲಿ ಇವತ್ತು ಅವರು ಪೀಠಾಧ್ಯಕ್ಷರಾದ ಮೇಲೆ ಈ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ಈ ಭಾಗದಲ್ಲಿ ಅವರೆಲ್ಲರಿಗೆ ನಡೆದಾಡುವ ದೇವರು. ಏಕೆಂದರೆ ಇವತ್ತೇನಾದ್ರೂ ಬೀದರ್ ಜಿಲ್ಲೆ ಕರ್ನಾಟಕದಲ್ಲಿ ಉಳಿದಿದೆ, ಕನ್ನಡ ಉಳಿದಿದೆ ಅಂತ ಹೇಳಿದ್ರೆ ಅದರ ಕೀರ್ತಿ, ಅದರ ಶ್ರೇಯಸ್ಸು ಲಿಂಗೈಕ್ಯ ಚನ್ನಬಸವ ಪಟ್ಟದೇವರಿಗೆ ಸಲ್ತದೆ.
ಅವರೇ ಇದು ಬಸವಣ್ಣನವರ ನಾಡು, ಇಡೀ ಜಗತ್ತಿಗೆ ಸಾಮಾಜಿಕ ನ್ಯಾಯ ಕೊಟ್ಟಂಥದ್ದು ವಚನ ಸಾಹಿತ್ಯ. ಇವತ್ತು ಅಂದಿನ ದಿನಮಾನಗಳಲ್ಲಿ ಯಾರಿಗೂ ಸಂಸ್ಕೃತ ಬರ್ತಾ ಇರಲಿಲ್ಲ, ಬರೀ ಪಂಡಿತರಿಗೆ ಮಾತ್ರ ಬರ್ತಾ ಇತ್ತು. ಹೀಗಾಗಿ ವಚನಗಳು ದೇವರಿಗೆ ಇವತ್ತು ಕಲಿಸಿದಂತ ರೀತಿಯಲ್ಲಿ ಏನು ಆಡು ಭಾಷೆಯಲ್ಲಿ ಜನರಿಗೆ ತಿಳಿಯುವಂತ ರೀತಿಯಲ್ಲಿ ವಚನವನ್ನು ಇವತ್ತು ಎಲ್ಲರಿಗೂ ಕೊಟ್ಟಂಥದ್ದು ಆ ಒಂದು ಅದನ್ನು ಈ ನಾಡಿನಲ್ಲಿ ಕನ್ನಡ ಉಳಿಬೇಕು ಅಂತ ಹೇಳಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾಗಿ ಹೊರಗೆ ಉರ್ದು ಬೋರ್ಡ್ ಹಾಕಿ ಒಳಗಡೆ ಕನ್ನಡ ಕಲಿಸಿದಂತ ಕೀರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ ಸಲ್ತದೆ. ಯಾಕಂದ್ರೆ ಅವಾಗ ಕನ್ನಡ ಕಲಿಸ್ಲಿಕ್ಕೆ ಸರ್ಕಾರದಿಂದಾಗ್ಲಿ ಮತ್ತೊಂದಾಗ್ಲಿ ಪರವಾನಗಿನೂ ಇರಲಿಲ್ಲ. ಇವತ್ತು ಯಾವ ಮಾತೃಭಾಷೆ ಕನ್ನಡ ಇದ್ರು, ಬಹುಸಂಖ್ಯಾತರು ಕನ್ನಡ ಭಾಷೆಯಲ್ಲಿ ಮಾತನಾಡ್ತಾ ಇದ್ರು, ಯಾವುದೇ ರೀತಿಯ ಸೌಲಭ್ಯಗಳಿರಲಿಲ್ಲ. ಅದಾದ್ಮೇಲೆ ಭಾಷಾವಾರು ಪ್ರಾಂತ ರಚನೆ ಆಗಬೇಕು ಅನ್ನುವಂತಹ ಸಂದರ್ಭದಲ್ಲಿಯೂ ಬಹಳಷ್ಟು ಜನ ಇಲ್ಲಿ ಗಡಿ ಭಾಗದಲ್ಲಿದೆ, ಅನೇಕ ಜನ ಕೆಲವರು ತೆಲಂಗಾಣಕ್ಕೆ ಸೇರ್ಬೇಕು, ಕೆಲವರು ಮಹಾರಾಷ್ಟ್ರಕ್ಕೆ ಸೇರ್ಬೇಕು ಅನ್ನುವಂತ ಆಲೋಚನೆಗಳು ಇಟ್ಕೊಂಡಂತಹ ಸಂದರ್ಭದಲ್ಲಿ ಅವರ ಶಿಷ್ಯರನ್ನು ಸೇರಿಸಿಕೊಂಡು ಅಂದು ಆರ್ ವಿ ಬೀಡಪ್ಪ ಅವರು ಇರ್ಬೋದು, ಪ್ರಭುರಾವ್ ಕಮ್ಲಿವಾಲ ಇರ್ಬೋದು, ನಮ್ಮ ತಂದೆಯವರಾದ ಪೂಜ್ಯ ಶತಾಶೀರ್ವಾದ ಭೀಮಣ್ಣ ಖಂಡ್ರೆಯವರು, ಅನೇಕ ಜನ ರೈಲ್ ರೋಕೋ ಮಾಡಿ ಮಹಾಜನ್ ಬಂದಾಗ ದೆಹಲಿಗೆ ಹೋಗಿ ಅಲ್ಲಿ ಹೋಗಿ ಪ್ರತಿನಿತ್ವ ಮಾಡಿ ಪ್ರಧಾನಮಂತ್ರಿಯವರಿಗೆ ಭೇಟಿಯಾಗಿ ರಾಷ್ಟ್ರಪತಿಗಳಿಗೆ ಭೇಟಿಯಾಗಿ ನಿಜಲಿಂಗಪ್ಪನವರ ಮುಖಾಂತರ ಹರಿದು ಹಂಚಿ ಹೋಗಿದ್ದಂತ ಕರ್ನಾಟಕವನ್ನು ಒಗ್ಗೂಡಿಸುವಂತದ್ದು ಇವತ್ತು ಯಾರಿಗಾದ್ರೂ ಅದರ ಶ್ರೇಯಸ್ಸು ಈ ಬಾಲ್ಕಿ ಹಿರೇಮಠಕ್ಕೆ ಸಲ್ತದೆ, ಇವತ್ತು ಎಲ್ಲ ಪುಣ್ಯ ಪುರುಷರಿಗೆ ಸಲ್ತದೆ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಅವರೆಲ್ಲರಿಗೆ ಸ್ಮರಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ ಅನ್ನುವಂತ ಮಾತನ್ನು ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಂತ ಒಂದು ಹಿರೇಮಠ ಸಂಸ್ಥಾನದ ಉತ್ತರಾಧಿಕಾರಿಯಾದಂತ ಪರಮಪೂಜ್ಯ ಬಸವಲಿಂಗ ಪಟ್ಟದೇವರು ಈಗ ವಿಶೇಷವಾಗಿ ಇತ್ತೀಚೆಗೆ ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದ ವತಿಯಿಂದ ಅತ್ಯಂತ ಶ್ರೇಷ್ಠವಾದಂತಹ ಇವತ್ತು ನಾಡೋಜ ಅನ್ನುವಂತ ಒಂದು ಪದವಿಗೆ ಭಾಜನರಾಗಿದ್ದಾರೆ. ನಮ್ಮೆಲ್ಲರಿಗೆ ಅತ್ಯಂತ ಹೆಮ್ಮೆಯ ವಿಷಯ. ಯಾಕೆಂದ್ರೆ ಇವತ್ತಿನ ಕಾಲದಲ್ಲಿ ನಾವು ನೋಡ್ತಾ ಇದ್ದೇವೆ, ನಮಗೆ ಪದವಿ ಸಿಗಬೇಕು, ನಮಗೆ ಡಾಕ್ಟರೇಟ್ ಸಿಗಬೇಕು, ನಮಗೆ ಮತ್ತೊಂದು ಪುರಸ್ಕಾರ ಸಿಗಬೇಕು ಅಂತ ಹೇಳಿ ಬಹಳ ಜನ ಪ್ರಯತ್ನ ಮಾಡ್ತಾರೆ, ಶಿಫಾರಸು ಇವತ್ತುಗಳು ಹೇಳ್ತಾರೆ ಬಹಳ ಕಡೆ. ಆದ್ರೆ ಇವತ್ತು ಅನೇಕ ಶ್ರೇಷ್ಠ ಪದವಿಗಳು ನಮ್ಮ ಪೂಜ್ಯ ಬಸವಲಿಂಗ ಪಟ್ಟದೇವರಿಗೆ ಬೆನ್ನತ್ತಿದ್ದಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗೋದು. ನೋಡಿ, ಅವರಿಗೆ ಬಸವಶ್ರೀ ಪ್ರಶಸ್ತಿ ಸಿಕ್ಕಿದೆ, ರಮಣಶ್ರೀ ಪ್ರಶಸ್ತಿ ಸಿಕ್ಕಿದೆ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ, ಹಿಂಗೆ ಸುಮಾರು ಪ್ರಶಸ್ತಿಗಳು. ಈಗ ಎಲ್ಲಕ್ಕಿಂತ ಶ್ರೇಷ್ಠ ನಾಡೋಜ ಪ್ರಶಸ್ತಿ ಸಿಕ್ಕಿದೆ.
ಇವತ್ತು ಹಿರೇಮಠಕ್ಕೂ ಪ್ರಶಸ್ತಿ ಸಿಕ್ಕಿದೆ. ಆ ರೀತಿಯಲ್ಲಿ ದಿನ ಒಂದು ಯಾವ ರೀತಿಯಲ್ಲಿ ಅವ್ರಿಗೆ ಇಂಥ ಪೂಜ್ಯರಿಗೆ ಪ್ರಶಸ್ತಿ ಕೊಡೋದ್ರಿಂದ ಆ ಪ್ರಶಸ್ತಿಗೆ ಹೆಚ್ಚಿನ ಒಂದು ಗೌರವ ಬರ್ತದೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಅವ್ರು ಬರೀ ಶಿಕ್ಷಣ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಸಾಮಾಜಿಕ ಕ್ಷೇತ್ರದಲ್ಲೂ. ಯಾಕೆಂದ್ರೆ ಮಠಮಾನ್ಯಗಳನ್ನು ನೋಡ್ತಾ ಇದ್ದೀವಿ, ಈ ದೇಶದ ಸಾಂಸ್ಕೃತಿಕ ಇತಿಹಾಸದಲ್ಲಿ ತಮ್ಮ ತಮ್ಮ ಧರ್ಮದ ಪ್ರಚಾರ ಪ್ರಸಾರ ಮಾಡಲಿಕ್ಕೆ ಹುಟ್ಟಿಕೊಂಡಂತ ಮಠಮಾನ್ಯಗಳು ಇತ್ತೀಚಿನ ದಿನಗಳಲ್ಲಿ ಕಾಲಕ್ರಮೇಣ ಸಮಾಜದಲ್ಲಿ ಸೇವೆ ಮಾಡಬೇಕು, ಉನ್ನತೀಕರಣ ಕಡೆ ಹೋಗಬೇಕು ಅನ್ನುವಂಥ ದೃಷ್ಟಿಯಿಂದ ಸಾಕಷ್ಟು ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ಅದರಲ್ಲಿ ಬಾಳ್ಕಿ ಹಿರೇಮಠ ಸಂಸ್ಥಾನ, ಇವತ್ತು ಹರಕೂರು ಹಿರೇಮಠ ಸಂಸ್ಥಾನ ನೋಡ್ಬೋದು, ಯಾವ ರೀತಿಯಲ್ಲಿ ಅವರ ಕಾರ್ಯ ಇದೆ, ಅವರ ಸೇವೆ ಇದೆ, ಅವ್ರೇನ್ ಜನರಿಗಾಗಿ ಹಗಲಿರುಳು ಶ್ರಮ ಮಾಡ್ತಾ ಇದ್ದಾರೆ. ಇವತ್ತು ಪೂಜ್ಯ ಬಸವಲಿಂಗ ಪಟ್ಟದೇವರು ಏನ್ ಈಗಾಗಲೇ ನೀವು ನೋಡ್ತಾ ಇದ್ದೀರಿ, ಇಡೀ ಜಗತ್ತಿಗೆ ಮಾದರಿಯಾದಂಥದ್ದು, ಜಗತ್ತಿಗೆ ಒಂದು ಸಂದೇಶ, ಸಮ ಸಮಾಜದ ಸಂದೇಶ ಕೊಡುವಂತ ಒಂದು ವಿಶ್ವಗುರು ಬಸವಣ್ಣನವರನ್ನು ಏನು ಕರ್ನಾಟಕ ನಾಡಿನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡುವಂಥದ್ದರಲ್ಲಿ ಎಲ್ಲಕ್ಕಿಂತ ಹೆಚ್ಚಿನ ಕೀರ್ತಿ ಯಾರಿಗಾದ್ರೂ ಸಲ್ಲರೆ ಅದು ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಸಲ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಈಗ ನೋಡಿ, ಅನುಭವ ಮಂಟಪ ನಿರ್ಮಾಣ ಆಗ್ತಾ ಇದೆ. ಈ ಅನುಭವ ಮಂಟಪದ ರೂವಾರಿಗಳು ನೂತನ ಅನುಭವ ಮಂಟಪ ಆಗ್ಬೇಕು ಅಂತ ಹೇಳಿ ನಡೆದಾಡುವ ದೇವರಾದಂತ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ಕನಸು ಕಾಣಿದ್ರು. ಅವ್ರ ಕನಸು, ಅವ್ರ ಜೊತೆಯಲ್ಲಿ ಅವರ ಅತ್ಯಂತ ಪ್ರೀತಿಗೆ ಪಾತ್ರರಾದಂತ ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಅವರು, ಜಯದೇವ ತಾಯಿ ಲಿಗಾಡೆ ಅವರು, ಹೀಗೆ ಇವತ್ತು ಅನೇಕ ಜನ ಅವರೆಲ್ಲ ಹೋರಾಟ ಮಾಡಿದ್ದಾರೆ, ಹಗಲು ಶ್ರಮ ಮಾಡಿದ್ದಾರೆ, ಪಾದಯಾತ್ರೆ ಮಾಡಿದ್ದಾರೆ, ಉಪವಾಸ ಉಳಿದಿದ್ದಾರೆ. ಒಂದೇ ದಿವಸದಲ್ಲಿ ಕಲ್ಲು, ಮಣ್ಣು, ಕಾಂಕ್ರೀಟ್ ತಲೆ ಮೇಲೆ ಹೊತ್ತುಕೊಂಡು ಶಿವಲಿಂಗಾಕಾರದ ಆ ಲಿಂಗವನ್ನು ರಾತ್ರಿ ಒಂದೇ ದಿವಸದಲ್ಲಿ ಮುಗಿಸ್ಬೇಕು ಅಂತ ಹೇಳಿ ಅವರು ಪಣ ತೊಟ್ಟು ಸಂಕಲ್ಪ ಪಟ್ಟು ಮಾಡಿದಂಥದ್ದು ಅದು ಆಧುನಿಕ ಕಾಲ ಕಲ ಅನುಭವ ಮಂಟಪ ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವವನ್ನು ಕೊಟ್ಟಂಥದ್ದು, ಅದರ ಬುನಾದಿ ಅನ್ನುವಂತ ರೀತಿಯಲ್ಲಿ ಪರಿಕಲ್ಪನೆ ಹೇಳಿದಂಥದ್ದು. ಜಗತ್ತಿನ ಪ್ರಥಮ ಸಂಸತ್ತು ವೇಗದ ಗತಿಯಲ್ಲಿ ನಡೀತಾ ಇದೆ, ನೋಡ್ತಾ ಇದ್ರೆ. ಮೊನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ಬಂದಿದ್ರು, ಅದಕ್ಕೆ ಇವತ್ತಲ್ಲಿ ಅವರಿಗೆ ನಾವೆಲ್ಲ ಸನ್ಮಾನ ಅಭಿನಂದನಾ ಸಮಾರಂಭ ಮಾಡಿದ್ದೇವೆ. ಪೂಜ್ಯ ಆರ್ಕೂಡ್ ಶ್ರೀಗಳು ಹೇಳ್ತಾ ಇದ್ರು, ಅವಿಸ್ಮರಣೀಯವಾದಂತ ಒಂದು ಕಾರ್ಯಕ್ರಮ ಆಯ್ತು. ಈಗ ನೋಡಿ, ಎಲ್ಲರ ಪರಿಶ್ರಮದಿಂದ, ಪೂಜ್ಯರ ಆಶೀರ್ವಾದದಿಂದ ಏನು ಲಿಂಗೈಕ್ಯ ಚನ್ನಬಸವ ಪಟ್ಟದೇವರ ಕನಸಿತ್ತು, ನಮ್ಮ ತಂದೆ ಪೂಜ್ಯ ಭೀಮಣ್ಣ ಖಂಡ್ರೆಯವರ ಕನಸಿತ್ತು, ಇವತ್ತು ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರ ಒಳಗಾಗಿ ಅನುಭವ ಮಂಟಪ ನಿರ್ಮಾಣ ಮಾಡಿ ಇಡೀ ಜಗತ್ತಿಗೆ ಲೋಕಾರ್ಪಣೆ ಮಾಡುವಂತ ಕೆಲಸ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದರಲ್ಲಿ ಪೂಜ್ಯ ಬಸವಲಿಂಗ ಪಟ್ಟದೇವರ ಪಾತ್ರ ಬಹಳ ದೊಡ್ಡದಿದೆ. ಇವತ್ತು ವಿಶ್ವ ಬಸವ ಧರ್ಮ ಟ್ರಸ್ಟ್ ಅವರೆಲ್ಲ ಹಿರಿಯರೆಲ್ಲರೂ ಸದಸ್ಯರಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಅನುಭವ ಮಂಟಪಕ್ಕೆ ಬೇಕಾದಂತ ಸುಮಾರು ಭೂಮಿಯನ್ನು ಕೊಟ್ಟಿದ್ದಾರೆ. ಇವತ್ತು ಇದೇ ರೀತಿಯಲ್ಲಿ ಇವತ್ತು ಬಾಲ್ಕಿಯಲ್ಲಿ ನೋಡಿ, ಇವತ್ತೇನೊಂದು ಹಿರೇಮಠ ಸಂಸ್ಥಾನದ ಟ್ರಸ್ಟ್ ಮುಖಾಂತರ ತೊಂಬತ್ತೆರಡರ ಇಸ್ವಿಯಲ್ಲಿ ನಾನೇ ಉದ್ಘಾಟನೆ ಮಾಡಿದ್ದೆ. ಈಗ ನಾ ಚಿತ್ರ ನೋಡಿದೆ ಬರ್ತಾ ಬರ್ತಾ. ಮೊದಲು ಸಣ್ಣ ಒಂದು ಶಾಲೆ, ಒಂದು ಶಾಲೆ ತೊಂಬತ್ತೆರಡರಲ್ಲಿ ಪ್ರಾರಂಭ ಮಾಡಿದ್ರು ಗುರುಕುಲ. ಆ ತೊಂಬತ್ತೆರಡರಲ್ಲಿ ಪ್ರಾರಂಭ ಮಾಡಿದ ಸಣ್ಣ ಸಸಿ ಎಷ್ಟು ಬೃಹದಾಕಾರವಾಗಿ ಬೆಳೆದಿದೆ, ಎಷ್ಟು ಬೃಹದಾಕಾರವಾಗಿ ಬೆಳೆದಿದೆ ಅಂತ ಹೇಳಿದ್ರೆ, ಆ ಶಾಲೆಯಲ್ಲಿ ಪ್ರಾಥಮಿಕ, ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜು, ಇತರ ಕಾಲೇಜುಗಳು ಇವೆಲ್ಲವೂ ಮಾಡಿ ಇವತ್ತು ಸುಮಾರು ಇವತ್ತು ನೋಡಿ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಎಲ್ಲಕ್ಕಿಂತ ನಂಬರ್ ಒನ್ ಸಂಸ್ಥೆ ಅಂತ ಹೇಳಿ ಹೆಗ್ಗಳಿಕೆ ಪಾತ್ರವಾದಂಥದ್ದು. ಅದ್ರ ಹಿಂದೆ ಶ್ರಮ ಪೂಜ್ಯ ಬಸವಲಿಂಗ ಪಟ್ಟದೇವರು ಇದ್ದಾರೆ. ಇವತ್ತು ಅನಾಥ ಮಕ್ಕಳ ಬಗ್ಗೆ ಯಾಕೆ ಅವರಿಗೆ ಇವತ್ತು ನಾವು ಮಾತೃ ಹೃದಯಗಳು ಅಂತ ಕರಿತೀವಿ ಅಂತ ಹೇಳಿದ್ರೆ, ಇವತ್ತು ಏನು ನಮ್ಮ ಮಕ್ಕಳಿದ್ದಾರೆ, ಸುದೈವಿ ಮಕ್ಕಳು ಅಂತ ಹೆಸರಿಕ್ಕೆ ನಾನು ಭೇಟಿ ಕೊಟ್ಟಿದ್ದೆ, ಹೋಗಿದ್ದೆ, ನೋಡಿದ್ದೇನೆ. ಅವ್ರು ಅನೇಕ ಜನ ಅಂಗವೈಕಲ್ಯತೆ ಇದೆ, ವಿಶೇಷ ಒಂದು ಚೇತನ ಮಕ್ಕಳಿದ್ದಾರೆ. ಅವ್ರ ಬಗ್ಗೆ ಎಷ್ಟು ಕಳಕಳಿ ಇದೆ, ಎಷ್ಟು ಅವರಿಗೆ ಪ್ರೀತಿ ಇದೆ, ಅಭಿಮಾನ ಇದೆ, ಎಷ್ಟು ಆ ಮಾನವೀಯ ಮೌಲ್ಯಗಳು ನೋಡಿ ನೀವು ಹೇಳೋದು ಬಹಳ ಸುಲಭ ಇದೆ, ಮಾತಾಡ್ತೀವಿ, ಭಾಷಣ ಮಾಡ್ತೀವಿ, ವಚನ ಹೇಳ್ತೀವಿ, ಎಲ್ಲಿ ಕಾರ್ಯದಲ್ಲಿ ತರುವುದು ನುಡಿದಂತ ಈ ಜನ್ಮ ಕಡೆ ಅನ್ನುವಂತ ರೀತಿಯಲ್ಲಿ ಅದನ್ನು ಕಾರ್ಯರೂಪಕ್ಕೆ ತರುವಂತಹ ಕೆಲಸ ಇವತ್ತು ನಮ್ಮ ಕಣ್ಣೆದುರುಗಡೆ ಯಾರಾದ್ರೂ ಮಾಡಿದ್ದಾರೆ ಅಂತ ಹೇಳಿದ್ರೆ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರು ಮಾಡಿದ್ದಾರೆ. ನಾವು ನೋಡ್ತಾ ಇದ್ದೇವೆ ಅನೇಕ ಸುಮಾರು ಮಕ್ಕಳು ಇಲ್ಲಿ, ಅನೇಕ ಜನ ಕನ್ನಡದಲ್ಲಿ ಯಾರು ಐದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ವ್ಯಾಸಂಗ ಮಾಡ್ಲಿಕ್ಕೆ ಬರ್ತಾರೆ ಅಂತವರು ಯಾರು ಮೆರಿಟ್ ಆದಂತ ಮಕ್ಕಳಿಗೆ ಫ್ರೀ ಆಗಿ ಅವರಿಗೆ ವಸತಿ ಫ್ರೀ, ಅವರಿಗೆ ಆ ಇರುವಂತದ್ದು ಶಿಕ್ಷಣ ಫ್ರೀ, ಅವರಿಗೆ ದಾಸೋಹ ಊಟದ ವ್ಯವಸ್ಥೆ ಫ್ರೀ, ಎಲ್ಲಾ ರೀತಿಯಲ್ಲಿ ಉಚಿತವಾಗಿ ಅವರಿಗೆ ವಿದ್ಯಾಭ್ಯಾಸ ಕೊಡುವಂತ ಕೆಲಸ ಇವತ್ತು ಪೂಜ್ಯ ಬಸವಲಿಂಗ ಪಟ್ಟದೇವರು ಮಾಡ್ತಾ ಇದ್ದಾರೆ. ಹತ್ತು ಹಲವಾರು ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಹಗಲಿರುಳು ಬಸವತತ್ವ ಪ್ರಚಾರ ಪ್ರಸಾರ ಏನು ಹಿರಿಯ ಗುರುಗಳ ಕನಸಿತ್ತು ಅದನ್ನು ಮುಂಚೂಣಿಯಲ್ಲಿ ನಿಂತ್ಕೊಂಡು ಅವರು ಇವತ್ತು ಮಾಡ್ತಾ ಇದ್ದಾರೆ. ಬಹಳ ನಮ್ಮೆಲ್ಲರಿಗೆ ಅತ್ಯಂತ ಹೆಮ್ಮೆಯ ಸಂಗತಿ ಅನ್ನುವಂತ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವ್ರು ಬರೀ ಮಠಾಧೀಶರಾಗಿ ಅಷ್ಟೇ ಅಲ್ಲ, ಸಾಹಿತಿಗಳಾಗಿ ಈಗಾಗಲೇ ಮೂವತ್ತಾರು ಕೃತಿಗಳು ಬರೆದು ಹೊರಗಡೆ ಬಂದಿದ್ದಾವೆ. ಇನ್ನು ನಾಲ್ಕು ಕೃತಿಗಳು ಇವತ್ತು ಬರುವವರಿದ್ದಾವೆ. ನಲವತ್ತು ಕೃತಿಗಳ ರಚನೆ ಮಾಡಿದ್ದಾರೆ. ಅವರು ನಮ್ಮ ಜಿಲ್ಲೆಯಲ್ಲಿ ಅವರು ಒಬ್ಬ ಶ್ರೇಷ್ಠ ಸಾಹಿತಿಗಳು ಅಂತಲೇ ಹೇಳಬಹುದು. ಇವತ್ತು ಯಾವ ರೀತಿಯಲ್ಲಿ ಅವರು ಇರ್ಬೋದು, ಪೂಜ್ಯ ಹಾರ್ಕೂಡ್ ಶ್ರೀಗಳು ಅವರು ಬಹಳ ಶ್ರೇಷ್ಠ, ಅತ್ಯಂತ ದೊಡ್ಡ ಮಟ್ಟದ ಶ್ರೇಷ್ಠ ಬರಹಗಾರರಾಗಿದ್ದಾರೆ. ಅವರು ಶ್ರೇಷ್ಠ ಕವಿಗಳಾಗಿದ್ದಾರೆ, ಸಾಹಿತಿಗಳಾಗಿದ್ದಾರೆ. ಇವತ್ತು ಅವರು ಅಧ್ಯಯನ ಮಾಡಿದ್ದಾರೆ, ಎಲ್ಲಾ ಕ್ಷೇತ್ರದಲ್ಲಿ ಪಾಂಡಿತ್ಯವನ್ನು ಪಡೆದಿದ್ದಾರೆ. ಹೀಗಾಗಿ ಅವರ ಬಗ್ಗೆ ನಾವೆಲ್ಲ ಇಂಥ ಪುಣ್ಯ ಪುರುಷರಿಗೆ ಪಡೆದಂಥದ್ದು ನಮ್ ನಮ್ದೆಲ್ಲರ ಸೌಭಾಗ್ಯ ಅನ್ನುವಂಥ ಮಾತನ್ನು ಇಲ್ಲಿ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಇವತ್ತು ಪೂಜ್ಯ ಬಸವಲಿಂಗ ಪಟ್ಟದೇವರಿಗೆ ಏನು ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಆ ಒಂದು ಪ್ರಶಸ್ತಿ.